ಈ ಗಾಯತ್ರಿ ಮಂತ್ರ ಅಂತ ಕರಿತೀವಲ್ಲ ಅದು.
ಹ್ಮ್ ಹೇಳ್ತಾರೆ, ಹೌದು.
ಹ್ಮ್ ಆ ಗಾಯತ್ರಿ ಮಂತ್ರ ಏನಿದೆ ಬಹಳ ಜನ ಹೇಳ್ತಾರೆ, ಆದರೆ ಅದರ ಸರಿಯಾದಂತಹ ಒಂದು ಅರ್ಥವನ್ನು ತಿಳಿದು ಹೇಳಿದಾಗ ಲಾಭ ಜಾಸ್ತಿ ನಮಗೆ.
ಹ್ಮ್ ಹ್ಮ್
ಅಂದರೆ ಯಾವ ವಿಚಾರವನ್ನು ನಾವು ಮೇಲಿಂದ ಮೇಲೆ ಮೇಲಿಂದ ಮೇಲೆ ಆಲೋಚನೆ ಮಾಡ್ತಾ ಹೋಗ್ತೀವಿ, ನಮ್ಮ ಮಾತು ವ್ಯವಹಾರಗಳು ಕೂಡ ಹಾಗೆ ಆಗುತ್ತೆ.
ಹ್ಮ್
ಯಾರ ಬಗ್ಗೆನೋ ಕೋಪ ಇದೆ ಅಂತ ಇಟ್ಕೊಳ್ಳೋಣ, ಕೋಪ ಇಟ್ಕೊಂಡು ಅವ್ನಿಗೇನಾದರೂ ಮಾಡಬೇಕು, ಅವ್ನಿಗೇನಾದರೂ ಮಾಡಬೇಕು, ಅವ್ನಿಗೇನಾದರೂ ಮಾಡಬೇಕು ಅಂತ ಇದ್ದರೆ ಅವ್ರು ನಿಂಗೇನಾದರೂ ಮಾಡ್ತೀನಿ ಅಂತ ಹೇಳ್ಬಿಡ್ತೀವಿ. ಸಮಯ ಅವಕಾಶ ಸಿಕ್ಕರೆ ಎರಡೇಟು ಹಾಕ್ತೀವಿ. ತತ್ ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ
ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯ.
ಪ್ರಚೋದಯಾತ್ ಅಂತಿದೆ.
ಹಾ
ಇದೇನೋ ಹೆಣ್ಮಗಳು ಹೇಳ್ಬಿಟ್ಟೆ ಅಂತ ಏನು ಗಾಬರಿ ಆಗ್ಬೇಡ.
ಬನ್ನಿ ಚೆಲ್ಲೋಣ ಹೊಸ ಬೆಳಕನ್ನ.
ಅದರಲ್ಲಿ ಒಂದು ಹೇಳಿಕೆ ಇಷ್ಟಪಟ್ಟು ಅದನ್ನು ತೆಗೆದಿಟ್ಕೊಂಡಿದ್ದೀನಿ.
ಹ್ಮ್
ಯಜುರ್ವೇದದಲ್ಲಿ ಬರ್ತಕ್ಕಂಥದ್ದು ಕೆಲವು ಮಂತ್ರಗಳು ಬರುತ್ತೆ. ಆ ಮಂತ್ರಗಳ ಕೊನೆಯಲ್ಲಿ ತನ್ಮೇ ಮನ ಶಿವ ಸಂಕಲ್ಪ ಮಸ್ತು. ಶಿವ ಅಂತಂದ್ರೆ ವೇದಗಳ ಹಿನ್ನೆಲೆಯಲ್ಲಿ ಮತ್ತು ಅದರ ಮೂಲ ಧಾತುವಿನ ಅರ್ಥ ತಗೊಂಡಾಗ ಮಂಗಳಕರ ಅಂತ ಬರುತ್ತೆ.
ಮಂಗಳಕರ, ನೀವು ಹೇಳಿದ್ರಿ ಇದನ್ನ.
ಹಾ, ಶಿವ ಸಂಕಲ್ಪ ಅಂದ್ರೆ ಮಂಗಳಕರವಾದ ಸಂಕಲ್ಪಗಳು ಉಂಟಾಗಲಿ.
ಹಾ
ಎಲ್ಲಿ ಅಂತಂದ್ರೆ ತತ್ ಮೇ ಮನಃ, ಆ ಥರದ ಸಂಕಲ್ಪಗಳು ನನ್ನ ಮನಸ್ಸಿನಲ್ಲಿ ಉಂಟಾಗಲಿ ಅಂತ.
ಹ್ಮ್ ಹ್ಮ್
ಅಂದರೆ ನನ್ನ ಮನಸ್ಸಿನಲ್ಲಿ ಮಂಗಳಕರವಾದಂಥ ಸಂಕಲ್ಪಗಳು ಮೇಲಿಂದ ಮೇಲೆ ಉಂಟಾಗಲಿ, ಒಳ್ಳೆಯ ಸಂಕಲ್ಪಗಳು ಬರಲಿ, ಒಳ್ಳೆಯ ವಿಚಾರಗಳು ಬರಲಿ. ಹೀಗೆ ನಮಗೆ ನಾವೇ ಅನೇಕ ಸಲ ಹೇಳ್ಕೋತಾ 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 ಏನಾಗುತ್ತೆ, ನಮ್ಮಲ್ಲಿ ಒಂದು ಪರಿವರ್ತನೆ ಬರುತ್ತೆ. ಇದು ಒಂದು ಮನೋವಿಜ್ಞಾನದ ಅಂಶ ಅದು.
ಹ್ಮ್
ಅಂದರೆ ಯಾವ ವಿಚಾರವನ್ನು ನಾವು ಮೇಲಿಂದ ಮೇಲೆ ಮೇಲಿಂದ ಮೇಲೆ ಆಲೋಚನೆ ಮಾಡ್ತಾ ಹೋಗ್ತೀವಿ, ನಮ್ಮ ಮಾತು ವ್ಯವಹಾರಗಳು ಕೂಡ ಹಾಗೆ ಆಗುತ್ತೆ.
ಹ್ಮ್
ಯಾರ ಬಗ್ಗೆನೋ ಕೋಪ ಇದೆ ಅಂತ ಇಟ್ಕೊಳ್ಳೋಣ, ಕೋಪ ಇಟ್ಕೊಂಡು ಅವ್ನಿಗೇನಾದರೂ ಮಾಡಬೇಕು, ಅವ್ನಿಗೇನಾದರೂ ಮಾಡಬೇಕು, ಅವ್ನಿಗೇನಾದರೂ ಮಾಡಬೇಕು ಅಂತ ಇದ್ದರೆ ಅವ್ರು ನಿಂಗೇನಾದರೂ ಮಾಡ್ತೀನಿ ಅಂತ ಹೇಳ್ಬಿಡ್ತೀವಿ. ಸಮಯ ಅವಕಾಶ ಸಿಕ್ಕರೆ ಎರಡೇಟು ಹಾಕ್ಬಿಡ್ತೀವಿ. ಅಂದರೆ ನಮ್ಮ ಒಳಗಡೆ ಏನು ಯೋಚನೆ ಬರುತ್ತೆ ಅದಕ್ಕೆ ಅನುಗುಣವಾಗಿ ಮಾತು ವ್ಯವಹಾರ ಬಂದ್ಬಿಡುತ್ತೆ.
ಹ್ಮ್
ಹಾಗಾಗಿ ನಾವು ಒಂದು ಮಾನವೀಯ ಜೀವನವನ್ನು ನಡೆಸಬೇಕು, ಒಂದು ಸಭ್ಯ ಜೀವನವನ್ನು ನಡೆಸಬೇಕು ಅನ್ನೋದಾದರೆ ಆ ಮನಸ್ಸಿನಲ್ಲಿ ಶಿವ ಸಂಕಲ್ಪ ಬರಬೇಕು. ಅಂದರೆ ಮಂಗಳಕರವಾದಂಥ ಆಲೋಚನೆಗಳು, ಮಂಗಳಕರವಾದಂಥ ವಿಷಯಗಳು ಬರಬೇಕು ಅನ್ನುವಂಥದ್ದಿದೆ.
ಹ್ಮ್ ಆಲೋಚನೆ ಬರ್ಬೇಕು. ಹ್ಮ್
ಇದೇ ಮಾತನ್ನೇನೆ ಪ್ರೋತ್ಸಾಹ ಮಾಡೋದಕ್ಕೆ ಇನ್ನೊಂದು ಕಡೆ ನಮಗೆ ಸಿಗುತ್ತೆ. ಅದು ಸಾಮಾನ್ಯವಾಗಿ ರೂಢಿಯಲ್ಲಿ ನಾವು ಈ ಗಾಯತ್ರಿ ಮಂತ್ರ ಅಂತ ಕರಿತೀವಲ್ಲ ಅದು.
ಹ್ಮ್ ಹೇಳ್ತಾರೆ, ಹೌದು.
ಹ್ಮ್ ಆ ಗಾಯತ್ರಿ ಮಂತ್ರ ಏನಿದೆ ಬಹಳ ಜನ ಹೇಳ್ತಾರೆ, ಆದರೆ ಅದರ ಸರಿಯಾದಂತಹ ಒಂದು ಅರ್ಥವನ್ನು ತಿಳಿದು ಹೇಳಿದಾಗ ಲಾಭ ಜಾಸ್ತಿ ನಮಗೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಗಾಯತ್ರಿ ಛಂದಸ್ಸಿನಲ್ಲಿರೋದನ್ನ ಗಾಯತ್ರಿ ಮಂತ್ರ ಅಂತ.
ಓಹೋ ಹಾ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯ.
ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಪ್ರಚೋದಯಾತ್ ಅಂತಿದೆ.
ಹಾ
ಇದೇನೋ ಹೆಣ್ಮಗಳು ಹೇಳ್ಬಿಟ್ಟೆ ಅಂತ ಏನು ಗಾಬರಿ ಆಗ್ಬೇಡ. ವೇದ ಮಂತ್ರಗಳು ಒಳ್ಳೆಯ ವಿಚಾರ, ಗಂಡು ಹೆಣ್ಣು ಭೇದ ಇಲ್ಲ, ಯಾರು ಬೇಕಾದ್ರೂ ಹೇಳ್ಬೋದು, ಇರಲಿ.
ಹೇಳ್ಬೋದು. ಹಾ
ಅದರ ಅರ್ಥ ಏನು ಅಂತಂದ್ರೆ, ಸವಿತುಹು ವರೇಣ್ಯಂ ದೇವಸ್ಯ.
ಹ್ಮ್
ಸವಿತುಹು ಅಂತಂದ್ರೆ ಸರ್ವೋತ್ಪಾದಕ, ಅಂದರೆ ಈ ಜಗತ್ತಿನ ರಚನೀಕರಣವಾಗಿರ್ತಕ್ಕಂಥ ಯಾವ ಏಕೈಕ ಶಕ್ತಿ ಇದೆ, ನಿರಾಕಾರ ಶಕ್ತಿ ಇದೆ, ಅದಕ್ಕೆ ಸವಿತೃ ಅಂತ ಹೇಳಿ. ವರೇಣ್ಯಂ ಅಂತಂದ್ರೆ ನಾವು ಸ್ವೀಕರಿಸಲು ಯೋಗ್ಯವಾಗಿರ್ತಕ್ಕಂಥ ಶಕ್ತಿ ಅದು.
ಹ್ಮ್
ಆಮೇಲೆ ದೇವಸ್ಯ ಅಂತಂದ್ರೆ ಕೊಡ್ತಕ್ಕಂಥ ಅಂತ, ಅಂದರೆ ದೇವ ಅನ್ನೋದರ ಮೂಲ ಅರ್ಥ ಯಾವುದು ಕೊಡುತ್ತದೋ ಅಂತ ಹೇಳಿ.
ಹ್ಮ್
ಹಿಂದೆ ವಿಮರ್ಶೆ ಮಾಡಿ ಅಲ್ಲಿ ಜಡದೇವ ಅಂತಿದೆ, ಚೇತನ ದೇವ ಅಂತಿದೆ.
ಚೈತನ್ಯ ದೇವ ಹಾ.
ಇಲ್ಲಿ ನಾವು ಮಾತಾಡಿದಾಗ ಪರಮಚೇತನ ದೇವ ಇಲ್ಲಿ.
ಹ್ಮ್
ಅಂತಹ ಭಗವಂತನಲ್ಲಿ ಒಂದು ಬಹಳ ಮುಖ್ಯವಾಗಿರತಕ್ಕಂಥ ಬೇಡಿಕೆ ನಾವು ಮಾಡ್ಕೋತಾ ಇದ್ದೇವೆ. ಹೇ ಭಗವಂತ, ನಿನ್ನಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಶಕ್ತಿ ಇದೆ, ಅದನ್ನು ನಮಗೆ ಕೊಡು ಅಂತ. ಅದನ್ನು ನಾವು ನಮ್ಮ ಅಂತರಂಗದಲ್ಲಿ ಧರಿಸುತ್ತೇವೆ ಅಂತ.
ಧಿಯೋ ಯೋನಃ ಪ್ರಚೋದಯಾತ್.
ಹಾ, ಅದಕ್ಕೆ ಮುಂಚಿದ್ದು ಧೀಮಹಿ.
ಹಾ, ಧೀಮಹಿ. ಹಾ,
ಏನನ್ನ ಧೀಮಹಿ ಅಂದ್ರೆ ಧರಿಸುತ್ತೇವೆ, ಧ್ಯಾನಿಸುತ್ತೇವೆ.
ಧರಿಸ್ ಧ್ಯಾನ.
ಯಾವುದನ್ನ ಅಂತಂದ್ರೆ ಭರ್ಗಃ.
ಹಾ, ಭರ್ಗಃ
ಭರ್ಗಃ ಅಂತಂದ್ರೆ ಪಾಪದಾಹಕ ಶಕ್ತಿ ಅಂತ, ಪಾಪಗಳನ್ನು ಸುಡುವಂತಹ ಶಕ್ತಿ.
ದಹಿಸ್. ಹಾ ಹಾ
ಅಂದ್ರೆ ಇಲ್ಲಿ ಒಂದು ಸೂಕ್ಷ್ಮ ನಾವು ತಿಳ್ಕೋಬೇಕು. ಏನಂತಂದ್ರೆ ಈಗ ತಾನೇ ಹೇಳಿದ ಹಾಗೆ ಪಾಪಗಳನ್ನು ಮಾಡಿದ ಮೇಲೆ ಸುಡತಕ್ಕಂಥ ಶಕ್ತಿ ಅಲ್ಲ ಇದು, ಪಾಪವನ್ನು ಮೂಲದಲ್ಲಿಯೇ ಸುಡತಕ್ಕಂಥ ಶಕ್ತಿ.
ಅಲ್ಲ ಇದು. ಹಾ
ಪಾಪದ ಮೂಲ ಎಲ್ಲಿದೆ ಅಂತಂದ್ರೆ ಪಾಪದ ಚಿಂತನೆಯಲ್ಲಿದೆ.
ಹ್ಮ್ ಹ್ಮ್
ಅಂದರೆ ಎಲ್ಲಿ ನಾವು ಶಿವ ಸಂಕಲ್ಪವನ್ನು ಮಾಡಬೇಕೋ ಅಂತಹ ಜಾಗದಲ್ಲಿ ಪಾಪದ ಮೂಲ ಇರೋದು.
ಹ್ಮ್
ಇಲ್ಲಿ ಪಾಪದ ಚಿಂತನೆ ಬಂತೋ, ದುಷ್ಟ ಯೋಚನೆ ಬಂತೋ, ಅದು ಮಾತಿಗೆ ಪರಿವರ್ತನೆ ಆಗತ್ತೆ, ಆಮೇಲೆ ಕಾರ್ಯಕ್ಕೆ ಪರಿವರ್ತನೆ ಆಗತ್ತೆ.
ಹೌದು ಹೌದು.
ಆದರೆ ಈ ದುಷ್ಟ ಯೋಚನೆ ಬರ್ತಿದ್ದ ಹಾಗೇನೆ ಅದನ್ನು ಸುಡುವಂತಹ ಯಾವ ಶಕ್ತಿ ಇದೆ ಅದಕ್ಕೆ ಭರ್ಗಃ ಅಂತ ಹೆಸರು.
ಹ್ಮ್ ಹ್ಮ್
ಹೇ ಭಗವಂತ, ಇಂತಹ ಒಂದು ಶಕ್ತಿ ನಿನ್ನಲ್ಲಿದೆ, ಯಾಕೆ ನೀನು ಪಾಪಕ್ಕೆ ದೂರ, ಪಾಪವು ನಿನ್ನನ್ನು ಸ್ಪರ್ಶಿಸುವುದೇ ಇಲ್ಲ. ಅದಕ್ಕೊಂದು ವೇದ ಮಂತ್ರ ಇದೆ, ಅಪಾಪ ವಿದ್ಧಂ ಅಂತ ಬರುತ್ತೆ ಅದರಲ್ಲಿ.
ಹ್ಮ್
ಹೇ ಭಗವಂತ, ಯಾವುದೇ ಪಾಪವು ನಿನ್ನನ್ನು ಸೋಕುವುದಿಲ್ಲ. ಯಾಕೆ ಅಂತಂದ್ರೆ ಅದನ್ನು ಸುಡುವಂತ ಶಕ್ತಿ ನಿನ್ನ ಹತ್ತಿರ ಇದೆ, ಹೆಂಗೆ ಹತ್ರ ಬರಕ್ ಸಾಧ್ಯ?
ನೀನು ಸಾಧ್ಯ. ಹಾ
ಆ ಶಕ್ತಿ ಇದೆಯಲ್ಲ, ನಂಗೊಂಚೂರು ಕೊಡೆಯ. ಅದನ್ನು ನಾವೆಲ್ಲರೂ ಕೂಡ ನಮ್ಮ ಒಳಗೆ ಧರಿಸುತ್ತೇವೆ ಮತ್ತು ಧ್ಯಾನಿಸುತ್ತೇವೆ.
ಹಾ
ಧೀಮಹಿ ಬಹುವಚನ, ಇದು ನಾವು ಸ್ಪಷ್ಟ ಇರಬೇಕು.
ಧೀಮಹಿ. ಹಾ.
ಬಹುವಚನ ಅಂದ್ರೆ ಅರ್ಥೇನೋ, ಯಾರೋ ಒಬ್ರೋ ಇಬ್ರೋ ಮುಸುಗು ಹಾಕೊಂಡು ಹೇಳುವಂಥದ್ದಲ್ಲ.
ನಾ
ಇದು ಸಾರ್ವಜನಿಕವಾಗಿ ಎಲ್ಲರೂ ಕೂಡಿ ಹೇಳಬೇಕಾದಂತಹ ಒಂದು ಸಾಮೂಹಿಕ ಪ್ರಾರ್ಥನೆ, ಒಂದು ಸಾಮೂಹಿಕ ಸಂಕಲ್ಪ.
ಹ್ಮ್
ಅದರ ನಂತರದಲ್ಲಿ ಹೇ ಭಗವಂತ, ನಮ್ಮ ಧಿಯಃ ನಹ, ನಹ ನಮ್ಮ, ಮತ್ತೆ ಬಹುವಚನ ಅಲ್ಲಿ ನಮ್ಮ ಧಿಯಃ ಅಂತಂದ್ರೆ ಯಾವ ಪ್ರಜ್ಞೆಗಳಿದೆ, ಯಾವ ಕರ್ಮಗಳಿವೆ, ಅಂದರೆ ನಮ್ಮ ಆಲೋಚನೆಗಳು, ಮಾತು ಮತ್ತು ನಮ್ಮ ವ್ಯವಹಾರ ಎಂದೇ ಇವುಗಳನ್ನೆಲ್ಲ ನೀನು ಪ್ರಚೋದನೆ ಮಾಡು. ಇವತ್ತು ನಾವೇನಾಗಿದ್ದೇವೆ ಅಂತಂದ್ರೆ ಇವ್ರನ್ನ ಅವ್ರನ್ನ ಅಕ್ಕಪಕ್ಕದವ್ರ ಮನೆಗಳನ್ನ ಯಾರ್ಯಾರನ್ನೂ ನಾವು ಅನುಸರಿಸ್ಕೊಂಡು ನಮ್ಮ ಜೀವನ ಮಾಡ್ತಾ ಇದ್ದೇವೆ.
ಹ್ಮ್
ಅವ್ರು ಹಾಗೆ ಮಾಡೋದಂತೆ ನಾವು ಮಾಡಬೇಕು, ಇವ್ರು ಹೀಗೆ ಮಾಡೋದಂತೆ ನಾವು ಮಾಡಬೇಕು ಅಂತ. ಯಾರೇನೋ ಅನುಸರಿಸಿದ್ರೆ ಉಪಯೋಗ ಇಲ್ಲ. ಭಗವಂತನು ಯಾವ ರೀತಿಯಲ್ಲಿ ನಮಗೆ ಮಾರ್ಗದರ್ಶನ ಕೊಡ್ತಾನೆ, ಆ ಮಾನವೀಯ ರೀತಿಯಲ್ಲಿ ನಾವು ಬಾಳಿದ್ರೆ ನಮ್ಮ ಮಾನವ ಜೀವನ ಸಾರ್ಥಕ ಆಗುತ್ತೆ.
ಹಾ ಹಾ.
ಅಂತಹ ಒಂದು ಪ್ರಚೋದನೆಯನ್ನ ಹೇ ಭಗವಂತ ಕೊಡು, ನಿನ್ನ ಪ್ರಚೋದನೆಗಾಗಿ ನಾವು ನಮ್ಮ ಅಂತರಂಗವನ್ನು ತೆರೆದಿಟ್ಕೊಂಡಿದ್ದೇವೆ.
ಎಷ್ಟು ಒಳ್ಳೆ ಪ್ರಾರ್ಥನೆ.
ಅದೇ ಇಲ್ಲಿ ಬರೋದು ಯಾವುದು? ತನ್ಮೇ ಮನಃ ಶಿವ ಸಂಕಲ್ಪ ಮಸ್ತು.
ಹಾ.
ಅಂದ್ರೆ ಅದ್ಭುತವಾದಂಥ ಒಂದು ಮನೋವಿಜ್ಞಾನ ಇದೆ.
ಹ್ಮ್
ನಾವು ಈ ರೀತಿ ಮನಸ್ಸನ್ನ ಉತ್ತಮ ವಿಚಾರಗಳಿಗೋಸ್ಕರವಾಗಿ ತೆರೆದಿಟ್ಕೊಳ್ಳೋದ್ರಿಂದ ಮತ್ತು ಆ ತರಹ ಉತ್ತಮ ವಿಚಾರಗಳು ನಮ್ಮಲ್ಲಿ ಬರಲಿ ಅಂತ ಹೇಳಿ ಬುದ್ಧಿಪೂರ್ವಕವಾಗಿ ಸಂಕಲ್ಪ ಮಾಡೋದರಿಂದ ನಮ್ಮಲ್ಲಿ ದುಷ್ಟ ಯೋಚನೆಗಳು ಬರತಕ್ಕಂಥದ್ದು ಕ್ರಮೇಣ ಕಡಿಮೆ ಆಗುತ್ತೆ.
ಹ್ಮ್
ದುಷ್ಟ ಯೋಚನೆ ಎಷ್ಟು ತೊಂದರೆ ಆಗುತ್ತೆ ಅಂತಂದ್ರೆ, ಈ ಶರಣ ಸಾಹಿತ್ಯದಲ್ಲಿ ಒಂದ್ ಕಡೆ ಹೇಳ್ತಾರೆ ಅಂತಂದ್ರೆ, ಕಿಚ್ಚು ತನ್ನ ಮನೆಯ ಸುಟ್ಟಲ್ಲದೆ ನೆರೆ ಮನೆಯ ಸುಡುವುದೇ.
ಹ್ಮ್. ಸುಡೋದೇ. ಹೌದು ಹೌದು.
ಬೆಂಕಿ ಬಿದ್ದರೆ ಮೊದಲು ನಮ್ಮನೇನೆ ಸುಡೋದು, ಆಮೇಲೆ ಪಕ್ಕದ ಮನೆ.
ಸುಡೋದು. ಹೌದು.
ಈ ಯಾವ್ಯಾವ ದುಷ್ಟ ಯೋಚನೆಗಳಿದೆ ಅವೆಲ್ಲವೂ ಹಾಗೇನೆ. ಯಾರ ವಿಚಾರದಲ್ಲಿ ನಾವು ದುಷ್ಟ ಯೋಚನೆ ಮಾಡ್ತೀವೋ ಅವರು ತೊಂದರೆ ಆಗೋದಕ್ಕಿಂತ ಮೊದಲು ನಮಗೆ ತೊಂದರೆ ಆಗ್ಬಿಟ್ಟಿರುತ್ತೆ.
ಹ್ಮ್.
ಹಾಗಾಗಿ ನಮ್ಮ ಅಂತರಂಗವನ್ನು ಶುದ್ಧವಾಗಿ ಪ್ರೀತಿ, ಪ್ರೇಮ, ಸಹಕಾರದಿಂದ ಇಟ್ಕೊಳ್ಬೇಕು, ಮೈತ್ರಿ ಭಾವನೆಯಿಂದ ಇಟ್ಕೋಬೇಕು. ಅದಕ್ಕೆ ನನ್ನ ಅಂತರಂಗದಲ್ಲಿ ಮಂಗಳಕರವಾದ ಶುಭಕರವಾದ ಚಿಂತನೆಗಳು ಬರಲಿ, ಆ ಪಾಪದ ಯೋಚನೆಗಳು ಅಲ್ಲೇ ಸುಟ್ಟು ಹೋಗಲಿ, ಈ ಭಾವನೆಯಲ್ಲಿ ಕೆಲಸ ಮಾಡ್ತಕ್ಕಂಥದ್ದಿದೆ.
ಒಂದು ಮನೋಸಂಕಲ್ಪ.
ಹಾ, ಇದು ಮನೋವಿಜ್ಞಾನದ ಒಂದು ಸೂಕ್ಷ್ಮವಾಗಿರ್ತಕ್ಕಂಥ ವಿಚಾರ.
ಹ್ಮ್.
ಅದು ನಮಗೆ ಈ ವೇದ ಮಂತ್ರದಲ್ಲಿ ಸಿಗುತ್ತೆ.
ಬನ್ನಿ ಚೆಲ್ಲೋಣ ಹೊಸ ಬೆಳಕನ್ನ.